ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇಂದು ಹುಬ್ಬಳ್ಳಿ ಶಹರದ ಬಿಡ್ನಾಳದ ಪುಣ್ಯಭೂಮಿ ಕಾನ್ವೆಂಟ್ ಸ್ಕೂಲಿನಲ್ಲಿ ಡೆಂಗ್ಯೂ ಜಾಗೃತಿ ಕಾರ್ಯಕ್ರಮ ಕುರಿತು ಪಾಲಕರ, ಪೋಷಕರ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗಾಗಿ ಡೆಂಗ್ಯೂ ಜ್ವರದ ಬಗ್ಗೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಆಯೋಜಿತರಾದಂತ ಅನಸೂಯ ವೈದೇವಿ, ಲೆಕ್ಚರರ್, ಪಿಸಿ ಜಾಬಿನ್ ಕಾಲೇಜ್ ಇವರು ಕೂಡ ಆಗಮಿಸಿದ್ದರು. ಕಾರ್ಯಕ್ರಮ ಉದ್ದೇಶಿಸಿ ಡೆಂಗ್ಯೂ ಜ್ವರ ಹೇಗೆ ಹಬ್ಬುತ್ತದೆ ಹಾಗೂ ಇದನ್ನು ಹೇಗೆ ನಿಯಂತ್ರಿಸಬೇಕು ಎಂದು ತಿಳಿಯಪಡಿಸಲಾಯಿತು. ಸಮಾರಂಭದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಪ್ರಕಾಶ್ ಬೆಂಡಿಗೇರಿ ಇವರು ಉಪಸ್ಥಿತರಿದ್ದು, ಎಲ್ಲಾ ಪಾಲಕರಿಗೂ ಪೋಷಕರಿಗೂ ತಿಳಿಯಪಡಿಸುತ್ತಾ ಡೆಂಗ್ಯೂ ನಿಯಂತ್ರಣಕ್ಕೆ ನಾವೆಲ್ಲ ಕೈಜೋಡಿಸೋಣ ಎಂದು ತಿಳಿಸಿದರು. ಎಲ್ಲಾ ಪಾಲಕರು ಹಾಗೂ ಪೋಷಕರಿಂದ ಪ್ರತಿಜ್ಞಾ ವಿಧಿ ಸ್ವೀಕರಿಸಲಾಯಿತು. ಶಾಲೆಯ ಸಹ ಶಿಕ್ಷಕರಾದ ಕೌಸರ್ ಪಲ್ಲಾನ್, ಅರುಣಾ ಗಂಟಾ, ಶಿವಲೀಲಾ ಪಾಟೀಲ್, ಸುಜಾತ ಮೊರಬದ್, ಕೌಶಲ್ಯ ಪೋಳ್ ಇತರರು ಉಪಸ್ಥಿತರಿದ್ದರು. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.
Yeah.